Welcome back to AYUSH and Akanksha YouTube channel. ಇಲ್ಲಿ ನೀವು ನೋಡ್ತಾ ಇರುವುದು ಇವತ್ತು ಸಂಜೆ, ಅಂದರೆ ಶನಿವಾರ ಸಂಜೆ ತೆಗೆದಂತಹ ವಿಡಿಯೋ. ಒಂದು 6 ಗಂಟೆ ಆಗಿರಬಹುದು. ಈಗ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇವತ್ತಿನ ನನ್ನ ಮಲ್ಲಿಗೆ ಗಿಡಗಳನ್ನು ತೋರಿಸಲು ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಕಳೆದ ತಿಂಗಳು ಮಳೆ ಇದ್ದ ಕಾರಣ ನನ್ನ ಗಿಡಗಳೆಲ್ಲ ಹಾಳಾಗಿತ್ತು. ಈಗ ಸ್ವಲ್ಪ ರಿಕವರಿ ಆಗ್ತಾ ಇದೆ. ಅಂದರೆ ಒಂದು 70%ನಷ್ಟು ಗಿಡಗಳು ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿ ಚಿಗುರುಗಳು ಬಂದಿದೆ. ಇವತ್ತು ಮಳೆ ಇಲ್ಲದೇ ಇದ್ದ ಕಾರಣ ಗಿಡಗಳು ಸ್ವಲ್ಪ ಒಣಗಿ ಹೋದ ರೀತಿ ಆಗಿದೆ. ನಾನು ನೀರು ಹಾಕಲಿಲ್ಲ, ಯಾಕಂದರೆ ಸ್ವಲ್ಪ ಮೋಡ ಇದೆ, ರಾತ್ರಿ ಮಳೆ ಬರಬಹುದು ಅಂತ ಅಂದ್ಕೊಳ್ತೇನೆ. ಮಳೆ ಬರದೇ ಇದ್ದಲ್ಲಿ ನಾಳೆ ಬೆಳಗ್ಗೆ ನಾನು ನೀರನ್ನು ಹಾಕ್ತೇನೆ. ನೀವು ಗಿಡವನ್ನು ನೋಡಿಕೊಂಡು ನೀರನ್ನು ಹಾಕಬೇಕಾಗ್ತದೆ. ಗಿಡ ಸ್ವಲ್ಪ ಬಾಡಿ ಹೋದ ಹಾಗೆ ಇದ್ದರೆ ನೀವು ನೀರನ್ನು ಹಾಕಬೇಕಾಗ್ತದೆ. ಈಗ ಅಷ್ಟೇನು ಜಾಸ್ತಿಯಾಗಿ ಬಾಡಿ ಹೋಗಿಲ್ಲ, ಹಾಗಾಗಿ ನಾನು ನಾಳೆ ಬೆಳಗ್ಗೆ ನೀರನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೇನೆ. ಗಿಡಗಳಲ್ಲಿನ ಹಳೆಯ ಎಲೆಗಳೆಲ್ಲ ಈಗ ಉದುರುತ್ತಾ ಇದೆ, ಹಾಗಾಗಿ ಇಲ್ಲಿ ಸ್ವಲ್ಪ ಎಲೆಗಳು ಬಿದ್ದಿದೆ. ಅದನ್ನು ನಾನು ಇನ್ನೂ ಕ್ಲೀನ್ ಮಾಡಬೇಕು, ನಾಳೆ ಬೆಳಗ್ಗೆ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಈಗ ಗಿಡಗಳೆಲ್ಲ ಚೆನ್ನಾಗಿ ಬಂದಿದೆ ಅಂತ ನಾನು ಆವಾಗಲೇ ಹೇಳಿದ್ದೇನೆ. ತುಂಬ ಚಿಗುರುಗಳು ಬರ್ತಾ ಇದೆ ನೋಡಿ. ಈ ರೀತಿಯಾಗಿ ಚಿಕ್ಕ ಚಿಕ್ಕ ಚಿಗುರುಗಳು ತುಂಬಾ ಬಂದಿದೆ, ಇಲ್ಲಿ ಕಾಣಿಸ್ತಾ ಇರಬಹುದು. ಹಾಗೆ ಈಗ ನನಗೆ ಸ್ವಲ್ಪ ಹೂ ಸಿಗ್ತಾ ಇದೆ. ಅದು ಈ ರೀತಿಯ ಮೊಗ್ಗಿನಿಂದ ಈ ರೀತಿಯಾಗಿ ಚಿಗುರು ಬಂದು ಈಗ ಮೊಗ್ಗುಗಳು ಬರ್ತಾ ಇದೆ. ಅದು ಡೈಲಿ ಸ್ವಲ್ಪ ಸ್ವಲ್ಪ ಹೂ ಸಿಗ್ತಾ ಇದೆ, ತುಂಬ ಏನು ಸಿಗ್ತಾ ಇಲ್ಲ. ಹಾಗೆ ಮುಂದಿನ ವಾರದಿಂದ ನನಗೆ ಸ್ವಲ್ಪ ಜಾಸ್ತಿ ಹೂ ಸಿಗಬಹುದು, ಯಾಕಂದರೆ ಈಗ ತುಂಬಾ ಚಿಗುರುಗಳು ಬಂದಿದೆ ನೋಡಿ. ಎಲ್ಲ ಗಿಡದಲ್ಲೂ ಕೂಡ ಚೆನ್ನಾಗಿ ಚಿಗುರು ಬಂದಿದೆ, ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ನನ್ನ ಹೆಚ್ಚಿನ ಸಬ್ಸ್ಕ್ರೈಬರ್ಸ್ಗಳು ಆಗಾಗ ನಿಮ್ಮ ಗಿಡವನ್ನು ತೋರಿಸಿ ಅಂತ ಹೇಳಿದ್ದಾರೆ, ಹಾಗಾಗಿ ನಾನು ಈಗ ನನ್ನ ಗಿಡಗಳು ಹೇಗಿವೆ ಅಂತ ತೋರಿಸ್ತಾ ಇದ್ದೇನೆ. ಈಗ ನನಗೆ ಸ್ವಲ್ಪ ಸಮಯ ಸಿಕ್ಕಿದೆ, ಹಾಗಾಗಿ ಈಗ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಈ ಎಲ್ಲ ಚಿಗುರುಗಳಲ್ಲಿ ಒಂದೇ ಸಲ ಮೊಗ್ಗುಗಳು ಬರಬಹುದು, ಆಗ ನಮಗೆ ತುಂಬ ಹೂ ಸಿಗ್ತದೆ. ಕಳೆದ ಬಾರಿ ನನ್ನ ಗಿಡಗಳಲ್ಲಿ ಒಂದೇ ಸಲ ಚಿಗುರುಗಳು ಬಂದಿರಲಿಲ್ಲ, ಸ್ವಲ್ಪ ಚಿಗುರು ಬಂದು ಇನ್ನು ಸ್ವಲ್ಪ ಸಮಯದಲ್ಲಿ ಮತ್ತೆ ಸ್ವಲ್ಪ ಚಿಗುರುಗಳು ಬಂದಿತ್ತು. ಹಾಗಾಗಿ ನನಗೆ ದಿನಕ್ಕೆ ಒಂದು ಚೆಂಡಿನಷ್ಟು ಮಾತ್ರ ಹೂ ಸಿಗ್ತಾ ಇತ್ತು. ಹಾಗೆ ನೋಡಿ, ಇಲ್ಲೆಲ್ಲ ಕೂಡ ಚಿಗುರುಗಳು ಬಂದಿದೆ, ಕಾಣಿಸ್ತಾ ಇರಬಹುದು. ಈಗ ಸ್ವಲ್ಪ ಕತ್ತಲೆ ಆಗ್ತಾ ಬಂತು, ಹಾಗಾಗಿ ಅಷ್ಟೊಂದು ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ ನೋಡಿ. ಪ್ರತಿಯೊಂದು ಗಿಡವೂ ಕೂಡ ಚೆನ್ನಾಗಿ ಬರ್ತಾ ಇದೆ, ಎಲ್ಲ ಗಿಡದಲ್ಲೂ ಕೂಡ ಚೆನ್ನಾಗಿ ಚಿಗುರುಗಳು ಬರ್ತಾ ಇದೆ. ನಾನು 10 ದಿನದ ಹಿಂದೆ ಬಿ ಸ್ಟಾರ್ ಅನ್ನುವಂತಹ ಫರ್ಟಿಲೈಸರನ್ನು ಹಾಕಿದ್ದೆ. ಬಿ ಸ್ಟಾರ್ ಅಂದರೆ ನೀಲಿ ಬಣ್ಣದ ಒಂದು ಫರ್ಟಿಲೈಸರ್, ಅದನ್ನು ನಾನು ಹಿಂದಿನ ವಿಡಿಯೋಸ್ಗಳಲ್ಲಿ ನಿಮಗೆ ತೋರಿಸಿದ್ದೇನೆ, ಅದನ್ನೇ ಹಾಕಿದ್ದೇನೆ. ಬೇರೆ ಯಾವುದೇ ಹಿಂಡಿ ಅಥವಾ ಗೊಬ್ಬರವನ್ನು ಹಾಕಲಿಲ್ಲ. ಗಿಡವನ್ನು ಒಮ್ಮೆ ಟ್ರಿಮ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಟ್ರಿಮ್ ಕೂಡ ಮಾಡಲಿಲ್ಲ. ಹಾಗೆಯೇ ಚೆನ್ನಾಗಿ ಚಿಗುರುಗಳು ಬಂದಿದೆ ನೋಡಿ. ಇದರಲ್ಲಿರುವ ಚಿಗುರುಗಳು ಬೆಳೆದು ದೊಡ್ಡದಾಗಿ ಮೊಗ್ಗುಗಳು ನನಗೆ ಸಿಗಲು 10ರಿಂದ 15 ದಿನ ಆದರೂ ಬೇಕಾಗ್ತದೆ. ಗಿಡದಲ್ಲಿನ ಹೆಚ್ಚಿನ ಹಳೆಯ ಎಲೆಗಳೆಲ್ಲ ಉದುರಿ ಹೋಗಿದೆ. ಹಳೆಯ ಎಲೆಗಳು ನೋಡಿ ಈ ರೀತಿಯಾಗಿತ್ತು.
ನೋಡಿ, ಎಲ್ಲ ಎಲೆಗಳು ಈ ರೀತಿಯಾಗಿ ಹಳದಿಯಾಗಿ ಸ್ವಲ್ಪ ಚುಕ್ಕಿಗಳಿಂದ ಕೂಡಿದೆ. ಈ ಎಲೆಗಳೆಲ್ಲ ಉದುರಿ ಹೋಗಿ ಈಗ ಹೊಸದಾಗಿ ಚಿಗುರುಗಳು ಬರ್ತಾ ಇದೆ. ಗಿಡಗಳಲ್ಲಿ ಚೆನ್ನಾಗಿ ಚಿಗುರುಗಳು ಬರ್ತಾ ಇದೆ, ಅದರ ಜೊತೆಗೆ ಹುಳಗಳು ಕೂಡ ಬರ್ತಾ ಇದೆ. ನೋಡಿ, ಚಿಗುರನ್ನ ತಿಂದು ಹಾಕ್ತಾ ಇದೆ. ನೋಡಿ, ನಾನು ಕಳೆದ ವಾರ ಪೆಗಸಸ್ ಅನ್ನು ಹಾಕಿದ್ದೇನೆ, ಅದರಿಂದ ವೈಟ್ ಫ್ಲೈಸ್ಗಳೆಲ್ಲ ಹೋಯಿತು. ಸ್ವಲ್ಪನೂ ಕೂಡ ವೈಟ್ ಫ್ಲೈಸ್ಗಳಿಲ್ಲ. ಆದರೆ ಹುಳಗಳು ಅಷ್ಟೊಂದು ಕಡಿಮೆ ಆಗಲಿಲ್ಲ. ತುಂಬಾನೇ ಹುಳಗಳು ಬಂದು ಮೊಗ್ಗುಗಳನ್ನೆಲ್ಲ ತಿಂತಾ ಇದೆ, ಹಾಗೆ ಚಿಗುರನ್ನು ತಿಂತಾ ಇದೆ. ಹಾಗಾಗಿ ನಾನು ಹುಳಗಳನ್ನು ನಿಯಂತ್ರಿಸಲು ಕೀಟನಾಶಕವನ್ನು ಸಿಂಪಡಿಸಿದ್ದೇನೆ. ಪೆಗಸಸ್ನಿಂದ ಹುಳಗಳು ಕಡಿಮೆ ಆಗಲಿಲ್ಲ, ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇತ್ತು. ಹಾಗಾಗಿ ನಾನು ಪೆಗಸಸ್ ಹಾಕಿದ ಒಂದು ವಾರದಲ್ಲೇ ಕೀಟನಾಶಕವನ್ನು ಪುನಃ ಸಿಂಪಡಿಸಿದ್ದೇನೆ. ನೀವು ಈ ಗಿಡವನ್ನು ನೋಡಿರಬಹುದು, ನನ್ನ ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಇದನ್ನು ತೋರಿಸ್ತಾ ಇರ್ತೇನೆ. ಇದನ್ನು ನಾನು ಚಿಕ್ಕದಾದಂತಹ ಒಂದು ಚಾಕ್ಲೇಟ್ ಡಬ್ಬದಲ್ಲಿ ನಟ್ಟಿದ್ದೇನೆ. ಇದರ ಬೆಳವಣಿಗೆ ನೋಡಿ, ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ. ಗಿಡಗಳು ಚೆನ್ನಾಗಿ ದಪ್ಪವಾಗಿ ಬಂದಿದೆ, ಆದರೆ ಅಷ್ಟೊಂದು ಕವಲುಗಳು ಬಂದಿಲ್ಲ, ಅಷ್ಟೊಂದು ಬ್ರ್ಯಾಂಚಸ್ ಬಂದಿಲ್ಲ. ಹಾಗಾಗಿ ನಾನು ಇದನ್ನು ದೊಡ್ಡ ಟಬ್ನಲ್ಲೇ ನೆಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಒಂದು ಟಬ್ ಹಾಗೆ ಖಾಲಿ ಇದೆ, ಅದರಲ್ಲಿ ನಾನು ಈ ಗಿಡವನ್ನು ನಡ್ತೇನೆ. ಹಾಗೆಯೇ ಉಳಿದ ಗಿಡವನ್ನು ತೋರಿಸ್ತೇನೆ ಈಗ. ನೋಡಿ, ಕಳೆ ಗಿಡಗಳು ತುಂಬಾ ಬೆಳೆದಿದೆ. ಇದನ್ನೆಲ್ಲ ನಾನು ಕ್ಲೀನ್ ಮಾಡಬೇಕು. ಹಾಗೆ ಮಣ್ಣು ಕೂಡ ತುಂಬ ಡ್ರೈ ಆಗಿದೆ. ಇನ್ನು ನಾನು ಡೈಲಿ ನೀರನ್ನು ಹಾಕಬೇಕಾಗ್ತದೆ. ಮಣ್ಣು ತುಂಬ ಡ್ರೈ ಆಗಲು ಬಿಡಬಾರ್ದು. ನೋಡಿ, ಕೆಲವೊಂದು ಗಿಡದ ಬುಡದಲ್ಲಿ ಸ್ವಲ್ಪ ನೀರಿನ ಅಂಶ ಇದೆ ಮಣ್ಣಿನಲ್ಲಿ, ಆದರೆ ಕೆಲವೊಂದು ಗಿಡದ ಮಣ್ಣಿನಲ್ಲಿ ಅಷ್ಟೊಂದು ನೀರಿನ ಅಂಶ ಇಲ್ಲ, ಸ್ವಲ್ಪ ಡ್ರೈ ಆಗಿದೆ. ಅದನ್ನು ನಾವು ನೋಡಿಕೊಳ್ತಾ ಇರಬೇಕಾಗ್ತದೆ. ನೋಡಿ, ಈ ಗಿಡದಲ್ಲೂ ಕೂಡ ಚೆನ್ನಾಗಿ ಚಿಗುರುಗಳು ಬಂದಿದೆ. ಎಲ್ಲವೂ ಕೂಡ ಒಂದೇ ಸೈಜ್ನ ಚಿಗುರುಗಳು ಅಂತ ಹೇಳಬಹುದು. ಹಾಗೆಯೇ ಈ ಗಿಡ ನೋಡಿ, ಇದರಲ್ಲಿ ಈಗ ನನಗೆ ಹೂ ಸಿಗ್ತಾ ಇದೆ. ಈಗ ಹೂವು ಮುಗಿತಾ ಬಂತು. ಈಗ ಅಲ್ಲಲ್ಲಿ ಸ್ವಲ್ಪ ಚಿಗುರುಗಳು ಬರಲು ಪ್ರಾರಂಭವಾಗಿದೆ ಅಷ್ಟೇ. ಹಾಗೆಯೇ ಈ ಗಿಡದಲ್ಲಿ ಈಗ ಚಿಗುರುಗಳು ಬಂದಿದೆ. ಹಾಗೆಯೇ ಅಲ್ಲಲ್ಲಿ ಇನ್ನೂ ಕೂಡ ಚಿಗುರುಗಳು ಬರಲು ಪ್ರಾರಂಭವಾಗ್ತಾ ಇದೆ. ಗಿಡಗಳು ಸ್ವಲ್ಪ ಬಾಡಿ ಹೋದ ಹಾಗೆ ಇದೆ ನೋಡಿ. ಇವತ್ತು ಮಧ್ಯಾಹ್ನದಿಂದ ಅಷ್ಟೊಂದು ಬಿಸಿಲು ಇಲ್ಲ, ತುಂಬ ಮೋಡ ಅಂತ ಹೇಳ್ಬಹುದು. ಆ ಮೋಡ ನೋಡಿ ಮಳೆ ಬರಬಹುದು ಅಂತ ನಾನು ಅಂದ್ಕೊಂಡು ನೀರನ್ನು ಹಾಕಿರಲಿಲ್ಲ. ಈಗ ನೋಡಿದರೆ ನೀರು ಹಾಕಬಹುದಿತ್ತು ಅಂತ ಅನ್ನಿಸ್ತದೆ. ನೋಡಿ, ಎಲ್ಲ ಚಿಗುರುಗಳೆಲ್ಲ ಸ್ವಲ್ಪ ಬಾಡಿ ಹೋದ ಹಾಗೆ ಆಗಿದೆ. ಗಿಡಗಳಿಗೆ ನೀರನ್ನು ಹಾಕಿದಾಗ ಅದು ಪುನಃ ಚೆನ್ನಾಗಿ ಬರ್ತದೆ. ಅದು ಹಾಳಾಗಿದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ನೀರು ಕಡಿಮೆಯಾಗಿ ಅದು ಸ್ವಲ್ಪ ಬಾಡಿ ಹೋಗಿದೆ ಅಂತ ಹೇಳ್ಬಹುದು. ನಾವು ಹೀಗೆ ಆದಾಗ 2-3 ದಿನ ನೀರನ್ನು ಹಾಕದೇ ಇದ್ದಾಗ ಹಾಳಾಗಬಹುದು. ನಾವು ಕೂಡಲೇ ಅದಕ್ಕೆ ನೀರನ್ನು ಹಾಕಿದಾಗ, ಅಂದರೆ ಗಿಡದ ಬುಡಕ್ಕೆ ನೀರನ್ನು ಹಾಕಿದಾಗ ಸ್ವಲ್ಪ ಸಮಯದಲ್ಲಿ ಅದು ಸರಿಯಾಗ್ತದೆ.
ಇನ್ನು ಒಂದು 15 ದಿನದಲ್ಲಿ ನನ್ನ ಗಿಡಗಳು ಚೆನ್ನಾಗಿ ಕಾಣಿಸ್ತದೆ ಅಂತ ಅಂದ್ಕೊಳ್ತೇನೆ. ಈಗ ಸ್ವಲ್ಪ ಪರವಾಗಿಲ್ಲ, ಗಿಡವನ್ನು ನೋಡಬಹುದು, ಸ್ವಲ್ಪ ಚೆನ್ನಾಗಿ ಬರ್ತಾ ಇದೆ. ನೀವು ಕೂಡ ಇಲ್ಲಿ ನೋಡ್ತಾ ಇರಬಹುದು, ಚೆನ್ನಾಗಿ ಚಿಗುರುಗಳು ಬಂದು ಅದರಲ್ಲಿ ಮೊಗ್ಗು ಬರಲು ಪ್ರಾರಂಭವಾಗಿದೆ. ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳಿಗೆ ಹಿಂಡಿಗಳು ಹಾಗೂ ಗೊಬ್ಬರಗಳನ್ನು ಹಾಕಬೇಡಿ ಅಂತ ಹೇಳಿದ್ದೆ. ಇನ್ನು ಮೇಲೆ ನೀವು ಹಾಕಬಹುದು. ಈಗ ಮಳೆಗಾಲ ಕಡಿಮೆ ಆಗ್ತಾ ಬಂತು, ಇನ್ನು ಮಳೆ ಅಷ್ಟು ಬರಲಿಕ್ಕಿಲ್ಲ. ಸ್ವಲ್ಪ ಸ್ವಲ್ಪ ಮಳೆ ಬಂದರೆ ಪರವಾಗಿಲ್ಲ, ನೀವು ಹಿಂಡಿಗಳನ್ನು ಹಾಕಬಹುದು. ಹಿಂಡಿಯನ್ನು ನೆನೆಸಿಟ್ಟು ನೀವು ಗಿಡಗಳಿಗೆ ಹಾಕಬಹುದು. ಹಾಗೆಯೇ ಗೊಬ್ಬರಗಳನ್ನು ಕೂಡ ಹಿಂಡಿಯ ಜೊತೆಗೆ ನೆನೆಸಿಟ್ಟು ಹಾಕಬಹುದು. ಕನಿಷ್ಠ ಒಂದು ದಿನ ಆದರೂ ನೀರಿನಲ್ಲಿ ನೆನೆಸಿಟ್ಟು ನೀವು ಗಿಡಗಳಿಗೆ ಹಾಕಿದರೆ ಒಳ್ಳೆಯದು. ಹಾಗೆಯೇ ನೀವು ಹೆಚ್ಚಿಗೆ ಅಂದರೆ 5ರಿಂದ 7 ದಿನಗಳ ಕಾಲ ನೆನೆಸಿಟ್ಟು ನಂತರ ಅದನ್ನು ಗಿಡಗಳಿಗೆ ಹಾಕಬಹುದು. ಆದರೆ ನೀವು ಅದನ್ನು ಆಗಾಗ ಕಲಿಸ್ತಾ ಇರಬೇಕು, ಮಿಕ್ಸ್ ಮಾಡ್ತಾ ಇರಬೇಕು. ನಾನು ಮಳೆಗಾಲ ಮುಗಿದ ನಂತರ ಗಿಡಗಳಿಗೆ ಹಿಂಡಿಗಳನ್ನು ಅಥವಾ ಗೊಬ್ಬರಗಳನ್ನು ಹಾಕಲಿಲ್ಲ. ಇನ್ನು ಒಂದು ತಿಂಗಳು ಬಿಟ್ಟು ಗಿಡಗಳಿಗೆ ನಾನು ಹಿಂಡಿ ಅಥವಾ ಗೊಬ್ಬರಗಳನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೇನೆ. ಯಾಕಂದರೆ ಈಗಾಗಲೇ ಚೆನ್ನಾಗಿ ಗಿಡಗಳು ಬೆಳೀತಾ ಇದೆ, ಚಿಗುರುಗಳು ಬರ್ತಾ ಇದೆ. ಈಗ ಹಿಂಡಿ ಅಥವಾ ಗೊಬ್ಬರವನ್ನು ಹಾಕುವ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡು ನಾನು ಈಗ ಹಾಕ್ತಾ ಇಲ್ಲ. ಒಂದು ತಿಂಗಳ ನಂತರ ನಾನು ಹಾಕಬೇಕು ಅಂತ ಅಂದ್ಕೊಂಡಿದ್ದೇನೆ. ಈ ಗಿಡದ ಚಿಗುರುಗಳು ನೋಡಿ ಬಾಡಿ ಹೋಗಿದೆ. ಇದಕ್ಕೆ ಕಾರಣ ನೀರು ಸ್ವಲ್ಪ ಕಡಿಮೆ ಆಗಿದೆ, ನಾನು ಆವಾಗಲೇ ಹೇಳಿದ್ದೇನೆ. ಈಗ ನಿಮ್ಮ ಗಿಡಗಳು ಚೆನ್ನಾಗಿ ಇಲ್ಲದೇ ಇದ್ದಲ್ಲಿ, ಅಂದರೆ ಸ್ವಲ್ಪ ವೀಕ್ ಆಗಿ ಕಾಣಿಸ್ತಾ ಇದ್ದು ಚಿಗುರುಗಳು ಬರದೇ ಇದ್ದಲ್ಲಿ, ನೀವು ಅದಕ್ಕೆ ಸ್ವಲ್ಪ ಹಿಂಡಿ ಅಥವಾ ಗೊಬ್ಬರವನ್ನು ಹಾಕಬಹುದು. ಗೊಬ್ಬರ ಅಂದರೆ ದನದ ಸಗಣಿ, ಕುರಿ ಗೊಬ್ಬರ, ಈ ರೀತಿಯಾದ ಯಾವುದೇ ಗೊಬ್ಬರವನ್ನು ಹಾಕಬಹುದು. ಹಾಗೆ ಕಂಪೋಸ್ಟ್ ಗೊಬ್ಬರ ಸಿಗ್ತದೆ, ಅದನ್ನು ಕೂಡ ಹಾಕಬಹುದು. ಈಗ ನನ್ನ ಗಿಡಗಳು ಚೆನ್ನಾಗಿ ಬಂದಿದೆ, ಚಿಗುರುಗಳು ಬಂದಿದೆ ಅಂತ ನಾನು ಗಿಡಗಳಿಗೆ ಹಿಂಡಿ ಅಥವಾ ಗೊಬ್ಬರವನ್ನು ಹಾಕ್ತಾ ಇಲ್ಲ. ನಾನು ಹಾಕಲಿಲ್ಲ ಅಂತ ನೀವು ಹಾಕದೇ ಇರಬೇಡಿ. ನಿಮ್ಮ ಗಿಡಗಳು ಚೆನ್ನಾಗಿ ಬೆಳೆಯಲು ನೀವು ಅದನ್ನು ಹಾಕಬಹುದು. ಆದರೆ ನೀವು ಪ್ರತಿ 15 ದಿನಕ್ಕೆ ಒಂದು ತಿಂಗಳಿಗೆ ಹಾಕಬೇಕಂತ ಇಲ್ಲ. ಗಿಡಗಳು ಚೆನ್ನಾಗಿದ್ದರೆ ನೀವು 3 ತಿಂಗಳಿಗೊಮ್ಮೆ ಅಥವಾ 6 ತಿಂಗಳಿಗೊಮ್ಮೆ ಹಿಂಡಿಗಳನ್ನು ಹಾಕಿದರೂ ಸಾಕಾಗ್ತದೆ. ಮಧ್ಯ ಮಧ್ಯದಲ್ಲಿ ಯಾವುದಾದರೂ ಫರ್ಟಿಲೈಸರನ್ನು ಹಾಕ್ತಾ ಇರಿ. ಹಾಗೆಯೇ ಗಿಡಗಳಿಗೆ ಜೀವಾಮೃತವನ್ನು ಮಾಡಿ ಹಾಕಿದರೆ ಅದು ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ತಿಂಗಳಿಗೊಮ್ಮೆ ಅದನ್ನು ಹಾಕಿದರೂ ಸಾಕಾಗ್ತದೆ. ನಾನು ಸ್ಟಾರ್ಟಿಂಗಲ್ಲಿ ನೆಲಗಡಲೆ ಹಿಂಡಿ, ಬೇವಿನ ಹಿಂಡಿ ಹಾಗೆ ದನದ ಗೊಬ್ಬರವನ್ನು ಒಂದು ದಿನ ನೆನೆಸಿಟ್ಟು 15 ದಿನಕ್ಕೊಮ್ಮೆ ಹಾಕ್ತಾ ಇದ್ದೆ. ನಂತರ ಅದನ್ನು ಸ್ವಲ್ಪ ಕಡಿಮೆ ಮಾಡ್ತಾ ಬಂದೆ, ಒಂದು ತಿಂಗಳಿಗೆ ಒಮ್ಮೆ ಹಾಕ್ತಾ ಇದ್ದೆ. ಇನ್ನು ಮುಂದೆ 2 ತಿಂಗಳು ಅಥವಾ 3 ತಿಂಗಳಿಗೊಮ್ಮೆ ಹಿಂಡಿಯನ್ನು ಹಾಕಿ 10 ದಿನಕ್ಕೊಮ್ಮೆ ಬಿ ಸ್ಟಾರನ್ನು ಗಿಡಗಳಿಗೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೇನೆ. ಈ ರೀತಿಯಾಗಿ ಮಾಡಿದಾಗ ಗಿಡಗಳು ಹೇಗೆ ಬರ್ತದೆ ಅಂತ ನೋಡಬೇಕು. ನಾನು ಇದನ್ನು ಟ್ರೈ ಮಾಡಿ ನೋಡ್ತೇನೆ ಅಂತ ಹೇಳಿದ್ದು, ನೀವು ಕೂಡ ಇದೇ ರೀತಿ ಮಾಡಿ ಅಂತ ಹೇಳ್ತಾ ಇಲ್ಲ. ನಾನು ಟ್ರೈ ಮಾಡಿದ ನಂತರ ರಿಸಲ್ಟ್ ಹೇಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಆಗ ಬೇಕಾದರೆ ನೀವು ಟ್ರೈ ಮಾಡಬಹುದು. ಮಲ್ಲಿಗೆ ಕೃಷಿಯಲ್ಲಿ ಕಲಿಯೋದು ತುಂಬಾ ಇದೆ. ದಿನದಿಂದ ದಿನಕ್ಕೆ ನಾವು ಹೊಸ ಹೊಸ ವಿಷಯಗಳನ್ನು ತಿಳಿದುಕೊಳ್ತೇವೆ. ಇದು ಇಂದಿನ ನನ್ನ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ನನ್ನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.